ಆತ್ಮೀಯರೇ, ಶರಣು ಶರಣಾರ್ಥಿಗಳು. ramalinga kamanna ಭಕ್ತರಿಗೂ ಹಾಗೂ ನಮ್ಮ ramalinga kamanna navalgund YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಆತ್ಮೀಯರೇ, ನಾನೀಗಾಗಲೇ ವಿಡಿಯೋ ಮಾಡಿದಂತೆ ತಮಗೆ ಯುಗಾದಿ ಪಾಡ್ಯ ದಿನ ಅಂದರೆ ದಿನಾಂಕ 30-3-2025ರ ರವಿವಾರದಂದು ಕಾಮದೇವರು ಮರುಹುಟ್ಟನ್ನು ಪಡೆದು ಬರುವ ಸಂಕೇತವಾಗಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದೇವಸ್ಥಾನದಲ್ಲಿ ದೇವರನ್ನು ಪ್ರತಿಷ್ಠಾಪಿಸುತ್ತೇವೆ. ಹಾಗೂ ಅವತ್ತಿನ ದಿನ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10ರವರೆಗೆ ಕಾಮದೇವರ ದರ್ಶನವೂ ಉಂಟು. ಕೆಲವರು ಏನು ಕೇಳ್ತಾರೆ, ಅವತ್ತೂ ಹೋಳಿ ಹುಣ್ಣಿಮೆಯಲ್ಲಿ ಕೊಟ್ಟಂತೆ ಎಲ್ಲ ಸಂಕೇತಗಳನ್ನು ಕೊಡುತ್ತಾರೋ ಹೇಗೆ ಅಂತ ಕೇಳ್ತಾರೆ. ಅದು ಎಲ್ಲ ಸಂಕೇತಗಳನ್ನು ಹೋಳಿ ಹುಣ್ಣಿಮೆ ಇದ್ದಾಗೆ ಹೇಗೆ ಕೊಡ್ತಾರೋ ಎಲ್ಲ ಸಂಕೇತಗಳನ್ನು, ಅಂದರೆ ತೊಟ್ಲ, ಬಾಸಿಂಗು, ಹಸ್ತ, ಪಾದ, ಛತ್ರಿ, ಕಣ್ಬೆಟ್ಟು ಎಲ್ಲವುಗಳನ್ನು ಅವತ್ತು ಪಾಡ್ಯ ದಿನದವತ್ತು ಕೊಡ್ತಾರೆ. ಅದ್ರ ಜೊತೆಗೆ ಕೆಲವರು ಈಗ ಒಂದು ವರ್ಷ ಆಯಿತು, ನಮ್ದು ಇನ್ನೂ ಆಗಿಲ್ಲ, ಅದನ್ನು ಕೊಟ್ಟು ಬೇರೆದನ್ನು ತೊಗೊಂಡು ಬರ್ಬೇಕನ್ನೋಂಥರ. ಹಾಗೇನಿಲ್ಲ. ಈಗಾಗಲೇ ನೀವು ಮೊದಲು ಓದಿದ್ದು ನಿಮ್ಮ ಫಲ ದೊರಕಿಲ್ಲ ಅಂದರೆ ನೀವು ಅದನ್ನೇ ತೊಗೊಂಬಂದು ದೇವರಲ್ಲಿ ಮತ್ತೆ ಆಶೀರ್ವಾದ ಮಾಡಿಸಿಕೊಂಡು ತೊಗೊಂಡು ಹೋಗಿ ಅದನ್ನೇ ಪೂಜೆ ಮಾಡಬೇಕು. ಯಾರಿಗೆ ತಮ್ಮ ಬಯಕೆ ಈಡೇರಿದ್ವೋ ಅವರು ಅದನ್ನು ತೆಗೆದುಕೊಂಡು ಬಂದು ಅದರ ಜೊತೆ ಮತ್ತೊಂದನ್ನು ತೊಗೊಂಡು ಹರಕೆಯನ್ನು ಸಲ್ಲಿಸಬೇಕು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋವನ್ನು ನೋಡಿ ಕೆಲವರು ಸಂದೇಶಗಳನ್ನು, ಮೆಸೇಜ್ಗಳನ್ನು, ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಆ ಕಮೆಂಟ್ಗಳಿಗೆ ನಾನು ಸಾಧ್ಯದಷ್ಟು ಅಲ್ಲೇ ಉತ್ತರಿಸಿದ್ದೇನೆ. ಇನ್ನು ಕೆಲವರು ಏನು ಮಾಡ್ತಾರೆ, ಯುಗಾದಿ ಆದಮೇಲೆ 25ರಲ್ಲಿ ಮತ್ತೆ ಯಾವಾಗಾದರೂ ಓಪನ್ ಆಗುತ್ತೆ ಏನೋ ಅಂತ ಕೇಳ್ತಾರೆ. ಮತ್ತೆಂದೂ ಆಗೋದಿಲ್ಲ. 26ರ ಹೋಳಿ ಹುಣ್ಣಿಮೆಗೆ ನಮ್ಮ ಕಾಮದೇವರ ಪ್ರತಿಷ್ಠಾಪನೆ ಆಗೋದು. ಕೆಲವರು ನಮಗೆ ಬರಲಿಕ್ಕಾಗೋದಿಲ್ಲ, ಬೇರೆದವ್ರು ಬಂದು ತೊಗೊಂಬಂದರೆ ಆಗುತ್ತೇನೆ ಅಂತಾರೆ. ಅದಕ್ಕೂ ಆಗುತ್ತೆ. ಆಮೇಲೆ ನಿಮಗೆ ಹರಕೆಗಳನ್ನು ನಿಮಗೆ ಸ್ವತಃ ಒಪ್ಸೋಕ್ಕೆ ಆಗಲಿಲ್ಲ ಅಂದರೂ ನಿಮ್ಮ ಜೊತೆ ಯಾರಾದ್ರೂ ಕಳಿಸಿ ಒಪ್ಪಿಸ್ಬೋದು. ಹೀಗೆಲ್ಲ ಅನೇಕ ವಿಚಾರಗಳು ಅದಾವು. ನಾಳೆ ದಿನ ಮತ್ತೆ ಕಾಮದೇವರ ದರ್ಶನ ತಮಗೆಲ್ಲ ಲಭಿಸುತ್ತದೆ ಅಂತ ಹೇಳುತ್ತಾ, ತಾವೆಲ್ಲರೂ ಬಂದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕು. ಈಗಾಗಲೇ ದೇವಸ್ಥಾನದಲ್ಲಿ ನಾಳಿನ ದರ್ಶನಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೆದಿವೆ. ಎಲ್ಲ ಸಿದ್ಧತೆಗಳು ರಾತ್ರಿ ಅಷ್ಟೊತ್ತಿಗೆ ಮುಗಿಯುತ್ತವೆ. ಬೆಳಗ್ಗೆ 7 ಗಂಟೆ ಅಂದರೆ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನ ಪ್ರಾರಂಭವಾಗುತ್ತದೆ. ತಾವೆಲ್ಲರೂ ಬಂದು ಈ ಸದಾವಕಾಶವನ್ನು ಪಡೆದುಕೊಳ್ಳಬೇಕಂತೆ ತಮ್ಮಲ್ಲಿ ಕೇಳಿಕೊಂಡು ಈ ವಿಡಿಯೋವನ್ನು ಮುಗಿಸುತ್ತೇನೆ. ಜೈ ಶ್ರೀ ರಾಮಲಿಂಗೇಶ್ವರ.